ಕಾವ್ಯ ದಸರಾ ಕಾರ್ಯಕ್ರಮದ ವಿಶೇಷ ಅತಿಥಿ ರಂಗನಾಥ್ ಮೈಸೂರು. ಮೈಸೂರು ಸಾಹಿತ್ಯ ಸಾಂಸ್ಕೃತಿಕ ವಲಯದಲ್ಲಿ ರಂಗಣ್ಣ ಎಂದೇ ಖ್ಯಾತಿ ಪಡೆದ ಸವಿಗನ್ನಡ ಪತ್ರಿಕೆಯ ಸಂಪಾದಕರಾದಂತಹ ರಂಗನಾಥ್ ಮೈಸೂರೂರವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಸಾಹಿತ್ಯ ಸಾಂಸ್ಕೃತಿಕ ಸಂಘಟನೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಕಾವ್ಯ ಸೌರಭ, ಕಾಡಿದ ಕವಿತೆಗಳು ಸೇರಿದಂತೆ ಹದಿನೆಂಟಕ್ಕೂ ಹೆಚ್ಚು ಕೃತಿಗಳನ್ನು ಹೊರತಂದಿರುವ ಹಿರಿಯ ಸಾಹಿತಿಯೂ ಆಗಿರುವ ರಂಗನಾಥ್ ರವರಿಗೆ ಕನ್ನಡ ಪುಸ್ತಕ ಪ್ರಾಧಿಕಾರದಿಂದ ಜಿ ಪಿ ರಾಜರತ್ನಂ ಕನ್ನಡ ಪರಿಚಾರಕ ರಾಜ್ಯ ಪ್ರಶಸ್ತಿ, ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಗೌರವ ಸೇರಿದಂತೆ ಹಲವು ಪ್ರಶಸ್ತಿ ಪುರಸ್ಕಾರಗಳು ಇವರ ಸಂಘಟನೆ ಹಾಗೂ ಸಾಹಿತ್ಯ ಸೇವೆಯನ್ನ ಅರಸಿ ಬಂದಿವೆ. ರಂಗಣ್ಣರವರು ವಾಚಿಸುತ್ತಿರುವ ಕವಿತೆ ಮಲೆನಾಡಿನಲ್ಲಿ ಒಂದು ಮಳೆ.
ಕವಿತೆಯ ಶೀರ್ಷಿಕೆ ಮಲೆನಾಡ ಒಂದು ಮಳೆ. ಮಳೆಯೆಂಬ ಮಡದಿ ಏಕೋ ಮುನಿಸಿಕೊಂಡಿದ್ದಾಳೆ. ಪತಿರಾಯ ಸೂರ್ಯನ ಮೇಲೆ ಮೋಡಗಳ ಮುಂಗುರುಳ ಕೆದರಿ ಗುಡುಗು ಸಿಡಿಲುಗಳ ಅಬ್ಬರವಿಲ್ಲದೆ ಮೌನವಾಗಿ ಭೋರೆಂದು ರೋಧಿಸುತ್ತಿದ್ದಾಳೆ. ಗಿಡಮರಗಳೆಂಬ ಸಖಿಯರು ಬಾಗಿ ತೂಗಿ ಸಂತೈಸುತ್ತಿದ್ದಾರೆ. ಆದರೂ ನಿಲ್ಲುತ್ತಿಲ್ಲ ಅವಳ ರೋಧನ. ಗಾಳಿ ಎಂಬ ಗೆಳೆಯನು ಸ್ತಬ್ಧನಾಗಿ ನಿಂತಿದ್ದಾನೆ, ಏನೂ ತೋಚದೆ. ಮಧ್ಯೆ ಮಧ್ಯೆ ನಿಲ್ಲಿಸಿ ಪಕ್ಕನೆ ನೆನಪಿಸಿಕೊಂಡಂತೆ ಮತ್ತೆ ಬಿಕ್ಕುತ್ತಿದ್ದಾಳೆ. ಅವಳ ಕಣ್ಣ ಕಂಬನಿಯ ಅಣೆಕಟ್ಟೆ ತುಂಬಿ ಭೋರ್ಗರೆದು ಜಲರಾಶಿಯಾಗಿ ಹರಿದಿದೆ. ಹಳ್ಳ ಕೊಳ್ಳಗಳೊಳಗೆ ವೇಗವಾಗಿ ನಂಬಿಕೆಯ ಗುಡ್ಡ ಕುಸಿತದಿಂದಾಗಿ ಬದುಕಿನ ರಸ್ತೆ ಮುಚ್ಚಿ ಹೋಗುತ್ತಿದೆ. ಅಲ್ಲಿ ಉತ್ತರದಲ್ಲಿ ಅವಳ ಕಣ್ಣೀರ ಕೋಡಿಗೆ ಕಟ್ಟಡಗಳು ಕುಸಿಯುತ್ತಿವೆ. ಮಾನವೀಯತೆಯ ಗುಣಗಳೆಲ್ಲ ಕೊಚ್ಚಿ ಹೋಗಿ ದಾನವತ್ವ ವಿಜೃಂಭಿಸುತ್ತಿದೆ. ನುಂಗುಬಾಕರು ಅಲ್ಲೂ ನುಂಗುತ್ತಿದ್ದಾರೆ ಪರಿಹಾರದ ನೆಪದಲ್ಲಿ. ಸಹನಾಧರಿತ್ರಿಯ ಸಹನೆ ಮೀರುತ್ತಿದೆ. ಮತ್ತೆಲ್ಲಿ ಬಾಯ್ದೆರೆದಾಳೋ ಎಂಬ ನಿತ್ಯ ಆತಂಕದ ನಡುವೆ ಸೂರ್ಯನು ನಿತ್ಯದ ಕೆಲಸಕ್ಕೆ ವಿರಾಮ ಹೇಳಿದ್ದಾನೆ. ಬರಲಿಲ್ಲವಲ್ಲ ಪತಿಯೆಂಬ ರವಿರಾಯ ಎಂಬ ಮುನಿಸಿನಲ್ಲಿ ಮಳೆಯೆಂಬ ಮಡದಿ ಮತ್ತೆ ಮತ್ತೆ ರೋಧಿಸುತ್ತಿದ್ದಾಳೆ. ಸುತ್ತಲೂ ಮಳೆ ಜೋರಾಗುತ್ತಿದೆ. ಬದುಕೇಕೋ ಬೋರಾಗುತ್ತಿದೆ, ಬದುಕೇಕೋ ಬೋರಾಗುತ್ತಿದೆ.